ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮನೆ ಎಲ್ಲ ಒರೆಸಿದ್ದು ಗುಡಿಸಿದ್ದೆಲ್ಲ ಆಯಿತು. ಇವಾಗ ದೇವ್ರ ಪೂಜೆ ಮಾಡಬೇಕು ನಾನು. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವತ್ತು ಶನಿವಾರ ಆಗಿರೋದ್ರಿಂದ ನಾನೇ ಪೂಜೆ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆನೆ. ಯಾಕೆಂದರೆ ಮನೇಲಿದ್ದರೆ ನನ್ನ ಮಗ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಮತ್ತು ದೇವ್ರ ಸಾಮಾನು ಎಲ್ಲ ಅವನೇ ತೊಳ್ಕೊತಾನೆ. ತೊಳ್ಕೊಂಡು ಅವನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೋತಾನೆ. ಬಟ್ ಅವನಿಗೆ ಬೆಳಗ್ಗೆ ಏಳುವರೆಗೆ ಹೋದ, ಅವ್ರ ಅಪ್ಪಾಜಿನೂ ಅಷ್ಟೇ. ನಮ್ಮ ಯಜಮಾನ್ರು ಬೆಳಗ್ಗೆ ಆರೂವರೆಗೆ ಹೋಗೋದ್ರಿಂದ ಅಷ್ಟು ಬೇಗ ಟೈಮ್ ಆಗೋದಿಲ್ಲ ಅವ್ರಿಗೆ ಕೆಲ್ಸಕ್ಕೆ ಹೋಗೋದ್ರಿಂದ. ಅದಕ್ಕೇ ಅವರು ಹೋದರು. ನನ್ನ ಮಗನೂ ಕಾಲೇಜ್ಗೆ ಹೋದ. ಅದಕ್ಕೋಸ್ಕರ ನಾನೇ ಮಾಡ್ತಾಯಿದ್ದೀನಿ. ನೋಡಿ, ಚಿಕ್ಕದೊಂದು ಫೋಟೋ ಇಟ್ಕೊಂಡಿದ್ದೀನಿ ರಾಯರದು. ಮಂತ್ರಾಲಯಕ್ಕೆ ಹೋದಾಗ ದೊಡ್ಡ ಫೋಟೋ ತೊಗೊಂಡು ಬರೋಕ್ಕಾಗಿಲ್ಲ, ನಮ್ಮದು ಚಿಕ್ಕದು ದೇವ್ರ ಮನೆ ಆಗಿರೋದ್ರಿಂದ ಇಡೋದಕ್ಕೂ ಅಷ್ಟು ಜಾಗ ಇಲ್ಲದೆ ಇರೋದ್ರಿಂದ ಚಿಕ್ಕ ಚಿಕ್ಕ ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ನನ್ನ ಮಗ ಎಲ್ಲ ಕ್ಲೀನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾನೆ ನೀಟಾಗಿ. ಬಟ್ ಅವ್ನು ಇರಲಿಲ್ಲ ಅಂದ್ಬಿಟ್ಟು ನಾನೇ ಎಲ್ಲ ದೇವ್ರ ಸಾಮಾನು ತೊಳ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ. ಅಂದರೆ ಬೇರೆ ಕಡೆ ಜಾಗ ಇಲ್ಲ ನಮಗೆ ತೊಳ್ಕೊಳ್ಳೋದಕ್ಕೆ, ಅದಕ್ಕೇ ಅಲ್ಲೇ ದೇವ್ರ ಮನೆ ಮುಂದೆ ಇಟ್ಕೊಂಡು ದೇವ್ರ ಸಾಮಾನೆಲ್ಲ ಬೆಳಕೊಂಡು ತೊಳ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಇನ್ನೂ ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು ನನಗೆ, ಬಟ್ಟೆ ಕೆಲಸಗಳೆಲ್ಲ ಇತ್ತು. ಅದಕ್ಕೋಸ್ಕರ ಫಸ್ಟ್ ಪೂಜೆ ಎಲ್ಲ ಮಾಡಿಕೊಂಡ್ರೆ ಆಮೇಲೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ಇವಾಗ. ಆಮೇಲೆ ವೀಡಿಯೋಸ್ನ ನೋಡೋರು ಆದಷ್ಟು ಫುಲ್ ವೀಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ. ಜೊತೆಗೆ ವೀಡಿಯೋಸ್ ನೋಡ್ತಿದ್ದೀರಾ, ಕೆಲವರು ಲೈಕ್ ಮಾಡ್ತಿಲ್ಲ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ದಯವಿಟ್ಟು ಒಂದೊಂದು ಲೈಕ್ ಮಾಡಿ. ನೋಡಿ, ಎಲ್ಲ ಸಾಮಾನು ತೊಳ್ಕೊಂಡಿದ್ದಾಯಿತು. ಇವಾಗ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಆಗಲೇ ಹನ್ನೊಂದು ಹನ್ನೊಂದು ಕಾಲು ಆಗೋಗಿತ್ತು ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಏಕೆಂದರೆ ಬಟ್ಟೆ ಕೆಲಸಗಳು ಜಾಸ್ತಿ ಇತ್ತು ನನಗೆ, ಅದಕ್ಕೋಸ್ಕರ ಬೇಗ ಮಾಡೋಣ, ಎಷ್ಟು ಬೇಗ ಮಾಡೋಣ ಅಂದ್ಕೊಂಡ್ರು ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ ಆಗಿಬಿಡುತ್ತೆ ಟೈಮು. ಬೇಗ ಆಗೋದೇ ಇಲ್ಲ ಕೆಲಸಗಳು, ಮನೇಲಿ ಲೇಟ್ ಆಗಿಬಿಡುತ್ತೆ ಎಲ್ಲ ಕೆಲಸಗಳನ್ನು. ಸೊ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಊರಿಂದ ಸ್ವಲ್ಪ ಕೊಬ್ಬರಿ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ಅದನ್ನು ನಾನು ನೋಡಿರಲಿಲ್ಲ, ಏನಿಲ್ಲ. ಇಷ್ಟು ದಿನ ಊರಿಂದ ತೊಗೊಂಡು ಬಂದು ಸುಮಾರು ದಿನ ಆಯಿತು, ಗಣೇಶ ಹಬ್ಬಕ್ಕಿಂತ ಮುಂಚೆ ತೊಗೊಂಡು ಬಂದಿದ್ದು. ಕರ್ಜಿಕಾಯಿ ಮಾಡೋದಕ್ಕೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎತ್ಕೊಂಡು ಮಾಡಿದ್ದೆ. ಇನ್ನು ಉಳಿದಿರೋದನ್ನು ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಅಂದರೆ ಉಂಡೆಕಾಯಿ ಒಡೆದಿರಲಿಲ್ಲ ನಾನು, ಉಂಡೆಕಾಯಿ ಹಂಗೆ ಇಟ್ಟಿದ್ದೆ. ಅದು ಮೊನ್ನೆ ಏನಕ್ಕೋ ಬೇಕಾಗಿತ್ತು ಅಂದ್ಬಿಟ್ಟು ಒಡೆದು ನೋಡಿದ್ರೆ ಕೆಲವೊಂದೆಲ್ಲ ಕೆಟ್ಟೋಗಿತ್ತು ಕಾಯಿ. ಅದಕ್ಕೇ ಅದೆಲ್ಲ ತೆಗೆದ್ಬಿಟ್ಟು ಚೆನ್ನ ಇದು ನೋಡಿ, ಇದು ಚೆನ್ನಾಗಿರೋ ಕೊಬ್ಬರಿ.
ಜೊತೆಗೆ ಆಮೇಲೆ ನೋಡಿದ್ರೆ ನೋಡಿ ಸುಮಾರು ಕಾಯಿ ಉಂಡೆಕಾಯಿ ಹಂಗೆ ಇಟ್ಟಿದ್ದೆ ಅಲ್ವಾ, ಒಳಗಡೆ ನೋಡಿ ಈ ಥರ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಎಷ್ಟೊಂದು ಕಾಯಿ ಕೆಟ್ಟೋಗಿತ್ತು, ಒಂದು ಎಂಟರ ಎಂಟರಿಂದ ಹತ್ತು ಕಾಯಿ ಕೆಟ್ಟೋಗಿತ್ತು ಒಣಕಾಯಿ. ಅಂದರೆ ಇದನ್ನೇನು ಬಿಸಾಕೋದಿಲ್ಲ ನಾನು, ಇದನ್ನು ಊರಿಗೆ ಕೊಟ್ಟು ಕಳಿಸ್ತೀನಿ. ಯಾಕೆಂದರೆ ಊರಲ್ಲಿ ಮೇಲ್ಗಡೆ ಇರೋದು ಇದು ಒಳಗಡೆ ಇರೋದೆಲ್ಲ ತೆಗೆದ್ಬಿಟ್ಟು ಊರಲ್ಲಿ ತೊಗೊಳೋದಕ್ಕೆ ಅಂತ ಬರ್ತಾರೆ ಒಣ ಕೊಬ್ಬರಿನ. ಅಂದರೆ ಕೆಟ್ಟಿರೋ ಕಾಯಿನ ತೊಗೊಳ್ಳೋಕೆ ಅಂತ ಬರ್ತಾರೆ. ಅದಕ್ಕೆ ಈ ಕಾಯಿನೆಲ್ಲ ತೆಗೆದ್ಬಿಟ್ಟು ಇಟ್ಟರೆ ಯಾವಾಗಾದರೂ ಊರಿಗೆ ಹೋದರೆ ಕೊಟ್ಟು ಕಳಿಸಿದ್ರೆ ಊರಲ್ಲಿ ಅದು ತೊಗೊಳ್ಳೋರು ಬರ್ತಾರಲ್ಲ, ಅವ್ರಿಗೆ ಕೊಟ್ಟರೆ ತೊಗೊಂಡೋಗ್ತಾರೆ ಅವರು. ಅದಕ್ಕೋಸ್ಕರನೇ ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ನೋಡಿ ಹಿಂಗೆ ಕೆಲಸ ಮಾಡಿಕೊಂಡು ನೆನಪಿರೋದಿಲ್ಲ ಏನಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ತುಂಬ ಕಾಯಿ ಕೆಟ್ಟೋಗಿತ್ತು. ತೊಗೊಂಬಂದಾಗೆ ನಾನು ನೋಡ್ಕೋಬೇಕಾಗಿತ್ತು ಉಂಡೆಕಾಯಿನ. ನೋಡಿ ಚೆನ್ನಾಗಿರೋ ಕೊಬ್ಬರಿನೆಲ್ಲ ತುರ್ಕೊಂಡು ಈ ಥರ ಬಾಕ್ಸ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ನೀ ತುಂಬ ದಿನ ಇರುತ್ತೆ ಈ ಥರ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ. ಅದಕ್ಕೋಸ್ಕರ ಇದನ್ನು ತುರಿದ್ಬಿಟ್ಟು ಎಲ್ಲ ಬಾಕ್ಸ್ಗೆ ಹಾಕಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು. ಅಂದರೆ ಏನಾದರೂ ಪಲ್ಯಗಳು ಮಾಡಿದಾಗ, ಸೊಪ್ಪಿಗೆಲ್ಲ ಒಗ್ಗರಣೆ ಮಾಡಿದಾಗ ಹಾಕೋಕೆ ಬರುತ್ತೆ ಅಂತಂದು ಹೇಳ್ಬಿಟ್ಟು ಈ ಥರ ಮಾಡಿಟ್ಕೋತಾ ಇದ್ದೀನಿ. ಸೊ thank you. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. Thank you friends.